ನರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡುವ ಮೂಲಕ ಪ್ರಗತಿ ಸಾಧಿಸಲು ಅಧಿಕಾರಿಗಳು ಕ್ರಮವಹಿಸಬೇಕು. ಈ ಮೂಲಕ ಗ್ರಾಮ ಪಂಚಾಯಿತಿಗೆ ನಿಗದಿಪಡಿಸಿರುವ ಗುರಿಗೆ ಅನುಗುಣವಾಗಿ ಮಾನವದಿನ ಸೃಜಿಸಿ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ಎಸ್ ಆಕಾಶ್ ಸೂಚಿಸಿದರು. ತಾಲೂಕಿನ ಹಿರೇಹಳ್ಳಿ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳ ಬಳಿ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಸಕ್ರಿಯವಾಗಿ ಕೂಲಿಕಾರರು ಕೆಲಸದಲ್ಲಿ ತೊಡಗಿರುವಂತೆ ಉದ್ಯೋಗ ನೀಡಬೇಕು. ಎನ್ಎನ್ಎಂಎಸ್ ಪರಿಶೀಲನೆಯನ್ನು ಕಡ್ಡಾಯವಾಗಿ ಪರಿಶೀಲನೆ ನಡೆಸಬೇಕು.
ಮಾಡ್ಕೊಂಡು ಹೋಗ್ತಾರೆ, ಏನು ಮಾಡಕ್ಕಾಗಲ್ಲ. ಈಗ ಇಲ್ಲಿಗೆ
ನಂತರ ಅಂಗನವಾಡಿ ಹಾಗೂ ಶಾಲೆಗೆ ಭೇಟಿ ನೀಡಿ ಹಾಜರಾತಿ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು.
ಇಲ್ಲ, ಆ ಕಡೆ.
ಈ ಸಂದರ್ಭದಲ್ಲಿ ತಾಪಂ you Shashidhar, ಪಿಡಿಒ ಸೇರಿದಂತೆ ಇತರರಿದ್ದರು.
ಇಲ್ಲಿ ತುಂಬ್ಕೊಳಕ್ ಬರ್ತಾರೆ. ಇಲ್ಲಿ ಕಟ್ಟೆ ಕಟ್ಟಿದಿರಿ, ತಗೊಂಡೋಗಿದ್ದಾರೆ. ಬಟ್ ಇಲ್ಲಿವರೆಗೆ ನೀರ್ ತುಂಬುತ್ತಾ?
ಇಲ್ಲಿವರೆಗೆ ತುಂಬಿದೆ ಸರ್.
ಎಲ್ಲಿವರೆಗೂ?
ಈ ಈ ಇದೆಯಲ್ಲ, ಈ ಸ್ಟೇಜ್ವರೆಗೆ ಬಂದಿದೆ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ.
ಹಾಂ ಸರ್. ಅಲ್ಲಿ ಬಂದು ನೀ- ನೀರು ಇಲ್ಲಿ ಇಲ್ಲಿ ಹಾಂ, ಇಲ್ಲಿ ನಿಂತಿದೆ ನೋಡಿ.
ಇಲ್ಲಿ ಇಲ್ಲಿ
ಅಲ್ಲ ಸರ್.
ಅಲ್ಲಪ್ಪ, ಇಲ್ಲಿ ಕಸ ನಿಂತಿದೆ ಅಂದ್ರೆ ಇಲ್ಲಿ ಇಲ್ಲಿವರೆಗೂ ನೀರ್ ನಿಂತಿದೆ ಅಂತ.
ಮಳೆ ಬಂದಾಗ ನಿಂತಿದೆ ಸರ್, ಮತ್ತೆ ಕಡಿಮೆ ಆಗ್ತಾ ಬಂದಿದೆ.
ಸೊ ಮಳೆ ಬಂದಾಗ ಹರ್ಕೊಂಡ್ ಬಂದು ಇಲ್ಲಿಗೆ ಬರುತ್ತೆ ಅಂತ ಹೇಳ್ತಿದ್ರಾ?
ಭಾಳ ದಿಂಡಿದೆ ಸರ್.
ಹ್ಞೂ ಸರ್, ಆ ಕಡೆ ಮೇಲ್ಭಾಗದಿಂದ ಬರುತ್ತೆ ಸರ್, ಮೇಲ್ಭಾಗದಿಂದ ಇಲ್ಲಿ ಬರುತ್ತೆ, ಬಂದು ಸ್ಟಾರ್ಟ್ ಆಗುತ್ತೆ.
ಭಾಳ ಅನುಕೂಲ ಆಗುತ್ತೆ ಸರ್ ನಮ್ಮ ಬೋರ್ವೆಲ್ಗೆಲ್ಲ.
ಸುರಕ್ಷಾ ಬಿಮಾ ಯೋಜನಾ ಅಂತ ಏನೋ ಮಾಡ್ಸಿದ್ರಾ ನೀವು?
ನಾನು ಮಾಡಿಸಿದ್ದೆ.
ನೀವು ಮಾಡ್ಸಿದ್ದೀರಾ?
ನಮ್ಮದಾಯ್ತು.
ನಿಮ್ದಿದ್ಯಾ? ನಿಮ್ಮ ಎಲ್ಲರ ಹತ್ರನೂ ಇರ್ಬೇಕು. ಇಲ್ಲಿ ಯಾರು ಮೇಸ್ತ್ರಿ ಯಾರು ಕರ್ಕೊಂಬರೋರು?
ನಾನೇ.
ನೀವೇನಾ? ಯಾ ಯಾರನ್ನ ಕರ್ಕೊಂಡ್ ಬರ್ತಿದ್ರಿ? ಇವ್ರ ಹತ್ರ ಎಲ್ಲ ಅವೆರಡು ಇನ್ಶೂರೆನ್ಸ್ ಇರ್ಬೇಕು ಇರೋ ರೀತಿಯಲ್ಲಿ.
ನಾನು ಪೋಸ್ಟ್ನ ಪೋಸ್ಟ್ನಲ್ಲಿ ಮಾಡಿಸಿದ್ದೇನೆ ಸರ್. ನಾನು ಇವರಿಗೆ ಹೇಳಿದ್ದೆ ನಾನು ಮಾಡಿಸಿ.
ಪೋಸ್ಟ್ ನಲ್ಲಿ ನಿಮ್ಮ ಹುಡುಗನ ಹುಡುಗಿನ? ಹುಡುಗಿ ಯಾವ ಯಾವ ಸ್ಕೂಲ್? ಎಲ್ಲಿ? ಹಿರೇಹಳ್ಳಿನಾಗಿನ? ಯಾವ ಕ್ಲಾಸ್ ಓದ್ತಾರೆ? ಮೂರು. ಹುಡುಗನ ಹುಡುಗಿನ? ಮೂರು. ಎರಡು ಹುಡುಗರನ್ನ? ನಿಮ್ಮ ಮಕ್ಕಳಮ್ಮ? ಹಾ, ಎಲ್ಲಿ ಹೋಗ್ತಾರೆ? ಚಿಂತಾಮಣಿ ಅಂತ ಹೈಸ್ಕೂಲ್, ಸರ್ಕಾರಿ ಸ್ಕೂಲಾ? ಹಾ, ಆಯ್ತು. ಯಾ ಅಂಗನವಾಡಿಗೆ ಹೋಗೋ ಅಷ್ಟು ಸಣ್ಣ ಮಕ್ಳು ಯಾರು ಇಲ್ವಾ?
ನಮ್ಮನೆಗೆ ಐತೆ, ನಮ್ಮನೆಗೆ.
ನಿಮ್ಮ ಮನ್ಯಾಗ ಇದ್ದಾರಾ?
ಒಬ್ಬರಿದೆ.
ಎಲ್ಲಿ ಬಿಟ್ಟಿದ್ದೀರಿ? ಅಂಗನವಾಡಿಗೆ ಬಿಟ್ಟಿದ್ದೀರಾ?
ಅವ್ರ ಅಜ್ಜಿ ಅಂತ ಇದ್ದಾರೆ ಸರ್, ಅವ್ರ ಮನೆ ಐತೆ.
ಮನೆ ಹತ್ರ ಇರ್ತಾರೆ. ಇಲ್ಲಾರಾದ್ರೂ ಕೂಸಿನ ಮನೆಗೆ ಮಕ್ಕಳನ್ನ ಬಿಡ್ತಿದ್ದೀರಾ? ಕೂಸಿನ ಮನೆ ಅಂತಿದ್ಯಾ ಇಲ್ಲಿ?
ಸರ್, ಮೊನ್ನೆ ಒಂದು ಈ ರೀತಿ.